Ballari ಎಂಟ್ರಿಗೆ supreme court green signal ನೀಡಿದ್ದಕ್ಕೆ ಸೆಲೆಬ್ರೇಷನ್ ಸಂಭ್ರಮ. ಬಳ್ಳಾರಿಯಲ್ಲಿ janardhan reddy ಬೆಂಬಲಿಗರಿಂದ ಸಂಭ್ರಮಾಚರಣೆ. ರೆಡ್ಡಿ ಬೆಂಬಲಿಗರಿಂದ ಕನಕ ದುರ್ಗಮ್ಮ ದೇಗುಲದಲ್ಲಿ ವಿಶೇಷ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾ ಇದ್ದಾರೆ. ಇಷ್ಟು ವರ್ಷಗಳ ಕಾಲ ಬಳ್ಳಾರಿಗೆ janardhan reddy ಗೆ ಬರ್ಲಿಕ್ಕೆ ಆಗಿರಲಿಲ್ಲ, ಕಾನೂನಿನ ತೊಡಕಿತ್ತು, ಸುಪ್ರೀಂ ಕೋರ್ಟ್ನ ಆದೇಶ ಇತ್ತು. ಇವತ್ತು janardhan reddy ಅವರಿಗೆ ಬಳ್ಳಾರಿಗೆ ಬರೋದಕ್ಕೆ supreme court ಆದೇಶವನ್ನು ಕೊಟ್ಟಿರೋದು ಅಥವಾ ಗ್ರೀನ್ ಸಿಗ್ನಲ್ ಕೊಟ್ಟಿರೋದ್ರಿಂದಾಗಿ ಕನಕ ದುರ್ಗಮ್ಮ ದೇಗುಲದಲ್ಲಿ ಬಳ್ಳಾರಿಯಲ್ಲಿ ಸಂಭ್ರಮ ಸಡಗರ, ಪೂಜೆ ಪುನಸ್ಕಾರ, ಈಡ್ಗಾಯಿ ಹೊಡೆದು ಸಂಭ್ರಮಿಸ್ತಾ ಇದ್ದಾರೆ janardhan reddy ಅವರ ಅಭಿಮಾನಿಗಳು. Ballari ಎಂಟ್ರಿಗೆ supreme court green signal ನೀಡಿದ್ದಕ್ಕೆ ಸೆಲೆಬ್ರೇಷನ್ ಸಂಭ್ರಮ. ಬಳ್ಳಾರಿಯಲ್ಲಿ janardhan reddy ಬೆಂಬಲಿಗರಿಂದ ಸಂಭ್ರಮಾಚರಣೆ. ರೆಡ್ಡಿ ಬೆಂಬಲಿಗರಿಂದ ಕನಕ ದುರ್ಗಮ್ಮ ದೇಗುಲದಲ್ಲಿ ವಿಶೇಷ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾ ಇದ್ದಾರೆ. ಇಷ್ಟು ವರ್ಷಗಳ ಕಾಲ ಬಳ್ಳಾರಿಗೆ janardhan reddy ಗೆ ಬರ್ಲಿಕ್ಕೆ ಆಗಿರಲಿಲ್ಲ, ಕಾನೂನಿನ ತೊಡಕಿತ್ತು, ಸುಪ್ರೀಂ ಕೋರ್ಟ್ನ ಆದೇಶ ಇತ್ತು. ಇವತ್ತು janardhan reddy ಅವರಿಗೆ ಬಳ್ಳಾರಿಗೆ ಬರೋದಕ್ಕೆ supreme court ಆದೇಶವನ್ನು ಕೊಟ್ಟಿರೋದು ಅಥವಾ ಗ್ರೀನ್ ಸಿಗ್ನಲ್ ಕೊಟ್ಟಿರೋದ್ರಿಂದಾಗಿ ಕನಕ ದುರ್ಗಮ್ಮ ದೇಗುಲದಲ್ಲಿ ಬಳ್ಳಾರಿಯಲ್ಲಿ ಸಂಭ್ರಮ ಸಡಗರ, ಪೂಜೆ ಪುನಸ್ಕಾರ, ಈಡ್ಗಾಯಿ ಹೊಡೆದು ಸಂಭ್ರಮಿಸ್ತಾ ಇದ್ದಾರೆ janardhan reddy ಅವರ ಅಭಿಮಾನಿಗಳು. Ballari ಎಂಟ್ರಿಗೆ supreme court green signal ನೀಡಿದ್ದಕ್ಕೆ ಸೆಲೆಬ್ರೇಷನ್ ಸಂಭ್ರಮ. ಬಳ್ಳಾರಿಯಲ್ಲಿ janardhan reddy ಬೆಂಬಲಿಗರಿಂದ ಸಂಭ್ರಮಾಚರಣೆ. ರೆಡ್ಡಿ ಬೆಂಬಲಿಗರಿಂದ ಕನಕ ದುರ್ಗಮ್ಮ ದೇಗುಲದಲ್ಲಿ ವಿಶೇಷ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾ ಇದ್ದಾರೆ. ಇಷ್ಟು ವರ್ಷಗಳ ಕಾಲ ಬಳ್ಳಾರಿಗೆ janardhan reddy ಗೆ ಬರ್ಲಿಕ್ಕೆ ಆಗಿರಲಿಲ್ಲ, ಕಾನೂನಿನ ತೊಡಕಿತ್ತು, ಸುಪ್ರೀಂ ಕೋರ್ಟ್ನ ಆದೇಶ ಇತ್ತು. ಇವತ್ತು janardhan reddy ಅವರಿಗೆ ಬಳ್ಳಾರಿಗೆ ಬರೋದಕ್ಕೆ supreme court ಆದೇಶವನ್ನು ಕೊಟ್ಟಿರೋದು ಅಥವಾ ಗ್ರೀನ್ ಸಿಗ್ನಲ್ ಕೊಟ್ಟಿರೋದ್ರಿಂದಾಗಿ ಕನಕ ದುರ್ಗಮ್ಮ ದೇಗುಲದಲ್ಲಿ ಬಳ್ಳಾರಿಯಲ್ಲಿ ಸಂಭ್ರಮ ಸಡಗರ, ಪೂಜೆ ಪುನಸ್ಕಾರ, ಈಡ್ಗಾಯಿ ಹೊಡೆದು ಸಂಭ್ರಮಿಸ್ತಾ ಇದ್ದಾರೆ janardhan reddy ಅವರ ಅಭಿಮಾನಿಗಳು. Ballari ಎಂಟ್ರಿಗೆ supreme court green signal ನೀಡಿದ್ದಕ್ಕೆ ಸೆಲೆಬ್ರೇಷನ್ ಸಂಭ್ರಮ. ಬಳ್ಳಾರಿಯಲ್ಲಿ janardhan reddy ಬೆಂಬಲಿಗರಿಂದ ಸಂಭ್ರಮಾಚರಣೆ. ರೆಡ್ಡಿ ಬೆಂಬಲಿಗರಿಂದ ಕನಕ ದುರ್ಗಮ್ಮ ದೇಗುಲದಲ್ಲಿ ವಿಶೇಷ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾ ಇದ್ದಾರೆ. ಇಷ್ಟು ವರ್ಷಗಳ ಕಾಲ ಬಳ್ಳಾರಿಗೆ janardhan reddy ಗೆ ಬರ್ಲಿಕ್ಕೆ ಆಗಿರಲಿಲ್ಲ, ಕಾನೂನಿನ ತೊಡಕಿತ್ತು, ಸುಪ್ರೀಂ ಕೋರ್ಟ್ನ ಆದೇಶ ಇತ್ತು. ಇವತ್ತು janardhan reddy ಅವರಿಗೆ ಬಳ್ಳಾರಿಗೆ ಬರೋದಕ್ಕೆ supreme court ಆದೇಶವನ್ನು ಕೊಟ್ಟಿರೋದು ಅಥವಾ ಗ್ರೀನ್ ಸಿಗ್ನಲ್ ಕೊಟ್ಟಿರೋದ್ರಿಂದಾಗಿ ಕನಕ ದುರ್ಗಮ್ಮ ದೇಗುಲದಲ್ಲಿ ಬಳ್ಳಾರಿಯಲ್ಲಿ ಸಂಭ್ರಮ ಸಡಗರ, ಪೂಜೆ ಪುನಸ್ಕಾರ, ಈಡ್ಗಾಯಿ ಹೊಡೆದು ಸಂಭ್ರಮಿಸ್ತಾ ಇದ್ದಾರೆ janardhan reddy ಅವರ ಅಭಿಮಾನಿಗಳು.
Ballari ಎಂಟ್ರಿಗೆ supreme court green signal ನೀಡಿದ್ದಕ್ಕೆ ಸೆಲೆಬ್ರೇಷನ್ ಸಂಭ್ರಮ. ಬಳ್ಳಾರಿಯಲ್ಲಿ janardhan reddy ಬೆಂಬಲಿಗರಿಂದ ಸಂಭ್ರಮಾಚರಣೆ. ರೆಡ್ಡಿ ಬೆಂಬಲಿಗರಿಂದ ಕನಕ ದುರ್ಗಮ್ಮ ದೇಗುಲದಲ್ಲಿ ವಿಶೇಷ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾ ಇದ್ದಾರೆ. ಇಷ್ಟು ವರ್ಷಗಳ ಕಾಲ ಬಳ್ಳಾರಿಗೆ janardhan reddy ಗೆ ಬರ್ಲಿಕ್ಕೆ ಆಗಿರಲಿಲ್ಲ, ಕಾನೂನಿನ ತೊಡಕಿತ್ತು, ಸುಪ್ರೀಂ ಕೋರ್ಟ್ನ ಆದೇಶ ಇತ್ತು. ಇವತ್ತು janardhan reddy ಅವರಿಗೆ ಬಳ್ಳಾರಿಗೆ ಬರೋದಕ್ಕೆ supreme court ಆದೇಶವನ್ನು ಕೊಟ್ಟಿರೋದು ಅಥವಾ ಗ್ರೀನ್ ಸಿಗ್ನಲ್ ಕೊಟ್ಟಿರೋದ್ರಿಂದಾಗಿ ಕನಕ ದುರ್ಗಮ್ಮ ದೇಗುಲದಲ್ಲಿ ಬಳ್ಳಾರಿಯಲ್ಲಿ ಸಂಭ್ರಮ ಸಡಗರ ಪೂಜೆ ಪುನಸ್ಕಾರ ಈಡ್ಗಾಯೋಡು ಸಂಭ್ರಮಿಸ್ತಾ ಇದ್ದಾರೆ janardhan reddy ಅವರ ಅಭಿಮಾನಿಗಳು. Ballari ಎಂಟ್ರಿಗೆ supreme court green signal ನೀಡಿದ್ದಕ್ಕೆ ಸೆಲೆಬ್ರೇಷನ್ ಸಂಭ್ರಮ. ಬಳ್ಳಾರಿಯಲ್ಲಿ janardhan reddy ಬೆಂಬಲಿಗರಿಂದ ಸಂಭ್ರಮಾಚರಣೆ. ರೆಡ್ಡಿ ಬೆಂಬಲಿಗರಿಂದ ಕನಕ ದುರ್ಗಮ್ಮ ದೇಗುಲದಲ್ಲಿ ವಿಶೇಷ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾ ಇದ್ದಾರೆ. ಇಷ್ಟು ವರ್ಷಗಳ ಕಾಲ ಬಳ್ಳಾರಿಗೆ janardhan reddy ಗೆ ಬರ್ಲಿಕ್ಕೆ ಆಗಿರಲಿಲ್ಲ, ಕಾನೂನಿನ ತೊಡಕಿತ್ತು, ಸುಪ್ರೀಂ ಕೋರ್ಟ್ನ ಆದೇಶ ಇತ್ತು. ಇವತ್ತು janardhan reddy ಅವರಿಗೆ ಬಳ್ಳಾರಿಗೆ ಬರೋದಕ್ಕೆ supreme court ಆದೇಶವನ್ನು ಕೊಟ್ಟಿರೋದು ಅಥವಾ ಗ್ರೀನ್ ಸಿಗ್ನಲ್ ಕೊಟ್ಟಿರೋದ್ರಿಂದಾಗಿ ಕನಕ ದುರ್ಗಮ್ಮ ದೇಗುಲದಲ್ಲಿ ಬಳ್ಳಾರಿಯಲ್ಲಿ ಸಂಭ್ರಮ ಸಡಗರ ಪೂಜೆ ಪುನಸ್ಕಾರ ಈಡ್ಗಾಯೋಡು ಸಂಭ್ರಮಿಸ್ತಾ ಇದ್ದಾರೆ janardhan reddy ಅವರ ಅಭಿಮಾನಿಗಳು. Ballari ಎಂಟ್ರಿಗೆ supreme court green signal ನೀಡಿದ್ದಕ್ಕೆ ಸೆಲೆಬ್ರೇಷನ್ ಸಂಭ್ರಮ. ಬಳ್ಳಾರಿಯಲ್ಲಿ janardhan reddy ಬೆಂಬಲಿಗರಿಂದ ಸಂಭ್ರಮಾಚರಣೆ. ರೆಡ್ಡಿ ಬೆಂಬಲಿಗರಿಂದ ಕನಕ ದುರ್ಗಮ್ಮ ದೇಗುಲದಲ್ಲಿ ವಿಶೇಷ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾ ಇದ್ದಾರೆ. ಇಷ್ಟು ವರ್ಷಗಳ ಕಾಲ ಬಳ್ಳಾರಿಗೆ janardhan reddy ಗೆ ಬರ್ಲಿಕ್ಕೆ ಆಗಿರಲಿಲ್ಲ, ಕಾನೂನಿನ ತೊಡಕಿತ್ತು, ಸುಪ್ರೀಂ ಕೋರ್ಟ್ನ ಆದೇಶ ಇತ್ತು. ಇವತ್ತು janardhan reddy ಅವರಿಗೆ ಬಳ್ಳಾರಿಗೆ ಬರೋದಕ್ಕೆ supreme court ಆದೇಶವನ್ನು ಕೊಟ್ಟಿರೋದು ಅಥವಾ ಗ್ರೀನ್ ಸಿಗ್ನಲ್ ಕೊಟ್ಟಿರೋದ್ರಿಂದಾಗಿ ಕನಕ ದುರ್ಗಮ್ಮ ದೇಗುಲದಲ್ಲಿ ಬಳ್ಳಾರಿಯಲ್ಲಿ ಸಂಭ್ರಮ ಸಡಗರ ಪೂಜೆ ಪುನಸ್ಕಾರ ಈಡ್ಗಾಯೋಡು ಸಂಭ್ರಮಿಸ್ತಾ ಇದ್ದಾರೆ janardhan reddy ಅವರ ಅಭಿಮಾನಿಗಳು. Ballari ಎಂಟ್ರಿಗೆ supreme court green signal ನೀಡಿದ್ದಕ್ಕೆ ಸೆಲೆಬ್ರೇಷನ್ ಸಂಭ್ರಮ. ಬಳ್ಳಾರಿಯಲ್ಲಿ janardhan reddy ಬೆಂಬಲಿಗರಿಂದ ಸಂಭ್ರಮಾಚರಣೆ. ರೆಡ್ಡಿ ಬೆಂಬಲಿಗರಿಂದ ಕನಕ ದುರ್ಗಮ್ಮ ದೇಗುಲದಲ್ಲಿ ವಿಶೇಷ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾ ಇದ್ದಾರೆ. ಇಷ್ಟು ವರ್ಷಗಳ ಕಾಲ ಬಳ್ಳಾರಿಗೆ janardhan reddy ಗೆ ಬರ್ಲಿಕ್ಕೆ ಆಗಿರಲಿಲ್ಲ, ಕಾನೂನಿನ ತೊಡಕಿತ್ತು, ಸುಪ್ರೀಂ ಕೋರ್ಟ್ನ ಆದೇಶ ಇತ್ತು. ಇವತ್ತು janardhan reddy ಅವರಿಗೆ ಬಳ್ಳಾರಿಗೆ ಬರೋದಕ್ಕೆ supreme court ಆದೇಶವನ್ನು ಕೊಟ್ಟಿರೋದು ಅಥವಾ ಗ್ರೀನ್ ಸಿಗ್ನಲ್ ಕೊಟ್ಟಿರೋದ್ರಿಂದಾಗಿ ಕನಕ ದುರ್ಗಮ್ಮ ದೇಗುಲದಲ್ಲಿ ಬಳ್ಳಾರಿಯಲ್ಲಿ ಸಂಭ್ರಮ ಸಡಗರ ಪೂಜೆ ಪುನಸ್ಕಾರ ಈಡ್ಗಾಯೋಡು ಸಂಭ್ರಮಿಸ್ತಾ ಇದ್ದಾರೆ janardhan reddy ಅವರ ಅಭಿಮಾನಿಗಳು.
Ballari ಎಂಟ್ರಿಗೆ supreme court green signal ನೀಡಿದ್ದಕ್ಕೆ ಸೆಲೆಬ್ರೇಷನ್ ಸಂಭ್ರಮ. ಬಳ್ಳಾರಿಯಲ್ಲಿ janardhan reddy ಬೆಂಬಲಿಗರಿಂದ ಸಂಭ್ರಮಾಚರಣೆ. ರೆಡ್ಡಿ ಬೆಂಬಲಿಗರಿಂದ ಕನಕ ದುರ್ಗಮ್ಮ ದೇಗುಲದಲ್ಲಿ ವಿಶೇಷ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾ ಇದ್ದಾರೆ. ಇಷ್ಟು ವರ್ಷಗಳ ಕಾಲ ಬಳ್ಳಾರಿಗೆ janardhan reddy ಗೆ ಬರ್ಲಿಕ್ಕೆ ಆಗಿರಲಿಲ್ಲ, ಕಾನೂನಿನ ತೊಡಕಿತ್ತು, ಸುಪ್ರೀಂ ಕೋರ್ಟ್ನ ಆದೇಶ ಇತ್ತು. ಇವತ್ತು janardhan reddy ಅವರಿಗೆ ಬಳ್ಳಾರಿಗೆ ಬರೋದಕ್ಕೆ supreme court ಆದೇಶವನ್ನು ಕೊಟ್ಟಿರೋದು ಅಥವಾ ಗ್ರೀನ್ ಸಿಗ್ನಲ್ ಕೊಟ್ಟಿರೋದ್ರಿಂದಾಗಿ ಕನಕ ದುರ್ಗಮ್ಮ ದೇಗುಲದಲ್ಲಿ ಬಳ್ಳಾರಿಯಲ್ಲಿ ಸಂಭ್ರಮ ಸಡಗರ ಪೂಜೆ ಪುನಸ್ಕಾರ ಈಡ್ಗಾಯೋಡು ಸಂಭ್ರಮಿಸ್ತಾ ಇದ್ದಾರೆ janardhan reddy ಅವರ ಅಭಿಮಾನಿಗಳು. Ballari ಎಂಟ್ರಿಗೆ supreme court green signal ನೀಡಿದ್ದಕ್ಕೆ ಸೆಲೆಬ್ರೇಷನ್ ಸಂಭ್ರಮ. ಬಳ್ಳಾರಿಯಲ್ಲಿ janardhan reddy ಬೆಂಬಲಿಗರಿಂದ ಸಂಭ್ರಮಾಚರಣೆ. ರೆಡ್ಡಿ ಬೆಂಬಲಿಗರಿಂದ ಕನಕ ದುರ್ಗಮ್ಮ ದೇಗುಲದಲ್ಲಿ ವಿಶೇಷ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾ ಇದ್ದಾರೆ. ಇಷ್ಟು ವರ್ಷಗಳ ಕಾಲ ಬಳ್ಳಾರಿಗೆ janardhan reddy ಗೆ ಬರ್ಲಿಕ್ಕೆ ಆಗಿರಲಿಲ್ಲ, ಕಾನೂನಿನ ತೊಡಕಿತ್ತು, ಸುಪ್ರೀಂ ಕೋರ್ಟ್ನ ಆದೇಶ ಇತ್ತು. ಇವತ್ತು janardhan reddy ಅವರಿಗೆ ಬಳ್ಳಾರಿಗೆ ಬರೋದಕ್ಕೆ supreme court ಆದೇಶವನ್ನು ಕೊಟ್ಟಿರೋದು ಅಥವಾ ಗ್ರೀನ್ ಸಿಗ್ನಲ್ ಕೊಟ್ಟಿರೋದ್ರಿಂದಾಗಿ ಕನಕ ದುರ್ಗಮ್ಮ ದೇಗುಲದಲ್ಲಿ ಬಳ್ಳಾರಿಯಲ್ಲಿ ಸಂಭ್ರಮ ಸಡಗರ ಪೂಜೆ ಪುನಸ್ಕಾರ ಈಡ್ಗಾಯೋಡು ಸಂಭ್ರಮಿಸ್ತಾ ಇದ್ದಾರೆ janardhan reddy ಅವರ ಅಭಿಮಾನಿಗಳು. Ballari ಎಂಟ್ರಿಗೆ supreme court green signal ನೀಡಿದ್ದಕ್ಕೆ ಸೆಲೆಬ್ರೇಷನ್ ಸಂಭ್ರಮ. ಬಳ್ಳಾರಿಯಲ್ಲಿ janardhan reddy ಬೆಂಬಲಿಗರಿಂದ ಸಂಭ್ರಮಾಚರಣೆ. ರೆಡ್ಡಿ ಬೆಂಬಲಿಗರಿಂದ ಕನಕ ದುರ್ಗಮ್ಮ ದೇಗುಲದಲ್ಲಿ ವಿಶೇಷ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾ ಇದ್ದಾರೆ. ಇಷ್ಟು ವರ್ಷಗಳ ಕಾಲ ಬಳ್ಳಾರಿಗೆ janardhan reddy ಗೆ ಬರ್ಲಿಕ್ಕೆ ಆಗಿರಲಿಲ್ಲ, ಕಾನೂನಿನ ತೊಡಕಿತ್ತು, ಸುಪ್ರೀಂ ಕೋರ್ಟ್ನ ಆದೇಶ ಇತ್ತು. ಇವತ್ತು janardhan reddy ಅವರಿಗೆ ಬಳ್ಳಾರಿಗೆ ಬರೋದಕ್ಕೆ supreme court ಆದೇಶವನ್ನು ಕೊಟ್ಟಿರೋದು ಅಥವಾ ಗ್ರೀನ್ ಸಿಗ್ನಲ್ ಕೊಟ್ಟಿರೋದ್ರಿಂದಾಗಿ ಕನಕ ದುರ್ಗಮ್ಮ ದೇಗುಲದಲ್ಲಿ ಬಳ್ಳಾರಿಯಲ್ಲಿ ಸಂಭ್ರಮ ಸಡಗರ ಪೂಜೆ ಪುನಸ್ಕಾರ ಈಡ್ಗಾಯೋಡು ಸಂಭ್ರಮಿಸ್ತಾ ಇದ್ದಾರೆ janardhan reddy ಅವರ ಅಭಿಮಾನಿಗಳು. Ballari ಎಂಟ್ರಿಗೆ supreme court green signal ನೀಡಿದ್ದಕ್ಕೆ ಸೆಲೆಬ್ರೇಷನ್ ಸಂಭ್ರಮ. ಬಳ್ಳಾರಿಯಲ್ಲಿ janardhan reddy ಬೆಂಬಲಿಗರಿಂದ ಸಂಭ್ರಮಾಚರಣೆ. ರೆಡ್ಡಿ ಬೆಂಬಲಿಗರಿಂದ ಕನಕ ದುರ್ಗಮ್ಮ ದೇಗುಲದಲ್ಲಿ ವಿಶೇಷ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾ ಇದ್ದಾರೆ. ಇಷ್ಟು ವರ್ಷಗಳ ಕಾಲ ಬಳ್ಳಾರಿಗೆ janardhan reddy ಗೆ ಬರ್ಲಿಕ್ಕೆ ಆಗಿರಲಿಲ್ಲ, ಕಾನೂನಿನ ತೊಡಕಿತ್ತು, ಸುಪ್ರೀಂ ಕೋರ್ಟ್ನ ಆದೇಶ ಇತ್ತು. ಇವತ್ತು janardhan reddy ಅವರಿಗೆ ಬಳ್ಳಾರಿಗೆ ಬರೋದಕ್ಕೆ supreme court ಆದೇಶವನ್ನು ಕೊಟ್ಟಿರೋದು ಅಥವಾ ಗ್ರೀನ್ ಸಿಗ್ನಲ್ ಕೊಟ್ಟಿರೋದ್ರಿಂದಾಗಿ ಕನಕ ದುರ್ಗಮ್ಮ ದೇಗುಲದಲ್ಲಿ ಬಳ್ಳಾರಿಯಲ್ಲಿ ಸಂಭ್ರಮ ಸಡಗರ ಪೂಜೆ ಪುನಸ್ಕಾರ ಈಡ್ಗಾಯೋಡು ಸಂಭ್ರಮಿಸ್ತಾ ಇದ್ದಾರೆ janardhan reddy ಅವರ ಅಭಿಮಾನಿಗಳು.